ದ್ರೋಣ ಗೂಳಿ ನೋಡಿ.
ಮಂಡ್ಯದಲ್ಲಿ ಅದ್ದೂರಿ ಸಂಭ್ರಮ, ಸಂಕ್ರಾಂತಿ ಸಂಭ್ರಮ ನಡೀತಾ ಇದೆ. ಬನ್ನಿ ನೋಡೋಣ. ವಿಡಿಯೋ ಚೆನ್ನಾಗಿದೆ, ಪೂರ್ತಿ ನೋಡಿ. ಸೂಪರ್ ಆಗಿದೆ ವಿಡಿಯೋ, ಪೂರ್ತಿ ನೋಡಿ, ನಿಲ್ಲಿಸ್ಬೇಡಿ. ಬನ್ನಿ ನೋಡೋಣ. ಈ ವಿಡಿಯೋ ಮಿಸ್ ಮಾಡ್ಕೊಂಡ್ರೆ ಮತ್ತೆ ಈ ತರ ವಿಡಿಯೋ ಸಿಗೋದಿಲ್ಲ. ಪೂರ್ತಿ ನೋಡಿ ವಿಡಿಯೋನ, ಬನ್ನಿ, ಚೆನ್ನಾಗಿದೆ.
ನೋಡಿ, ಇಲ್ಲಿ ಆಂಜನೇಯನ ದೇವಸ್ಥಾನ ಇದೆ. ಇಲ್ಲಿ ಫಸ್ಟ್ ಪೂಜೆ ಆಗುತ್ತೆ ಹೊಸಪಗಳಿಗೆ. ಆಮೇಲೆ ಇಲ್ಲಿ ಕಿಚ್ಚಾಯಿಸಲು ಸಿದ್ಧತೆ ನಡೆದಿದೆ. ಆದ ತಕ್ಷಣ ಸೂರ್ಯ ಮುಳುಗಿದ ತಕ್ಷಣ ಕಿಚ್ಚಾಯಿಸ್ತಾರೆ. ಸುಮಾರು ಹತ್ತಾರು ಗೂಳಿಗಳನ್ನ ಹಿಡ್ಕೊಂಡು ಬರ್ತಾರೆ ಯುವಕರು. ಸಂಭ್ರಮದಿಂದ ಅಲಂಕಾರ ಮಾಡ್ಕೊಂಡು ವಿವಿಧ ರೀತಿಯ ಅಲಂಕಾರಗಳನ್ನ ಮಾಡಿ ನೋಡಿ, ತುಂಬಾ ಅದ್ಭುತವಾಗಿರ್ತದೆ ವಿಡಿಯೋ ದೃಶ್ಯಗಳು. ಪೂರ್ತಿ ನೋಡಿ ವಿಡಿಯೋನ, ಯಾರು ನಿಲ್ಲಿಸ್ಬೇಡಿ ಅರ್ಧಕ್ಕೆ, ಇಲ್ಲಾಂದ್ರೆ ಏನು ಗೊತ್ತಾಗಲ್ಲ, ಏನು ತಿಳಿಯಲ್ಲ ನಿಮ್ಗೆ. ನೋಡಿ ಇಲ್ಲಿ ಗಿಲ್ಲಿ ಗೆಲ್ಬೇಕು ಅಂದ್ಬಿಟ್ಟು ಬಿಗ್ ಬಾಸ್ ಗಿಲ್ಲಿ ಕಟೌಟ್ ಹಾಕಿದ್ದಾರೆ ಅಭಿಮಾನಿಗಳು. ಹಾಗೆ ನೋಡಿ
ಮೀನಮ್ಮ ಆಂಟಿ ಫೋನ್ ಮಾಡಿದ್ರು ನೋಡು, ರಾಜ ಆಂಟಿ.
ನೋಡಿ, ವರ್ಷವೆಲ್ಲ ಆರಾಮಾಗಿ ಬೀದಿ ಬೀದಿಗಳಲ್ಲಿ ಓಡಾಡ್ಕೊಂಡು ಇರ್ತಕ್ಕಂಥ ಗೂಳಿಗಳನ್ನೆಲ್ಲ ಯುವಕರುಗಳು ಒಂದು ವಾರದ ಮುಂದೆನೆ ಹಿಡಿದು ಕಟ್ಟಾಕಿ ಅವಕ್ಕೆ ಒಳ್ಳೆ ಫುಡ್ ಕೊಟ್ಟು ಆರೈಕೆ ಮಾಡಿ ಇಂದು ಹಬ್ಬದ ದಿನ ನೋಡಿ ಅದ್ದೂರಿಯಾಗಿ ಅವಕ್ಕೆ ಅಲಂಕಾರ ಮಾಡ್ತಿದ್ದಾರೆ. ನೋಡಿ, ಇದೆಯಲ್ವಾ ಯುವಕರ ಹಬ್ಬದ ಸಂಭ್ರಮ ಅಂದ್ರೆ. ನೋಡಿ ಎಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ. ಒಳ್ಳೆ ಹೊಸ ಗೆಜ್ಜೆ ನೋಡಿ, ಬಣ್ಣ, ಕೊಂಬುಗಳಿಗೆಲ್ಲ ಬಣ್ಣ, ಒಳ್ಳೆ ಹೂವಿನ ಹಾರ, ಮುಕ್ರಂಬೆ, ಮೂಗ್ದಾರ ಹಾಕಕ್ಕಾಗಲ್ಲ ಅವಕ್ಕೆ, ಮುಕ್ರಂಬೆ ಹಾಕಿದ್ದಾರೆ. ಒಳ್ಳೆ ಹೊಸ ಹಗ್ಗಗಳು ನೋಡಿ. ಇಲ್ಲೊಂದು ಪಕ್ಕದಲ್ಲೇ ಕಾಳಿ ಅಂತ ಹೆಸರಿಕ್ಕೆ ಅದಕ್ಕೆ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ನೋಡಿ. ಇಬ್ರು ಮೈ ಸಾರ್ತಿದ್ದಾರೆ, ಒಬ್ರು ಹೆಸರು ಬರೀತಿದ್ದಾರೆ ಕಾಳಿ ಅಂತ.
ಜೋಡಿ ಬರ್ತಾ ಇದೆ ಹಸುಗಳು ಅಲಂಕಾರ ಮಾಡ್ಕೊಂಡು ಕರ್ಕೊಂಡ್ ಬರ್ತಾ ಇದಾರೆ ನೋಡಿ.
ನೋಡಿ ಇಲ್ಲೊಂದ್ ಜೋಡಿ ಎತ್ತುಗಳು ಎಷ್ಟು ಶೃಂಗಾರ ಮಾಡ್ಕೊಂಡು ಅಲಂಕಾರ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ.
ನೋಡಿ ಬಣ್ಣ ಬಣ್ಣದ ಅಲಂಕಾರ
ಎಷ್ಟು ಸುಂದರವಾಗಿವೆ. ಇದೆಯಲ್ವಾ ನಮ್ಮ ನಾಡಿನ ಸಂಸ್ಕೃತಿ, ಸಂಭ್ರಮ, ಹಬ್ಬದ ಸಂಭ್ರಮಗಳು.
ನೋಡಿ.
ಈ ವಿಡಿಯೋನ ಮಿಸ್ ಮಾಡ್ಕೊಂಡ್ರೆ ಮತ್ತೆ ಈ ವಿಡಿಯೋ ಈ ತರ ಸಿಗಲ್ಲ ನಿಮ್ಗೆ.
ಇಲ್ಲೊಂದ್ ಸೆಟ್ಟು ಎತ್ತುಗಳು ಬಂದಿವೆ ಅಲಂಕಾರ ಮಾಡ್ಕೊಂಡು ನೋಡಿ.
ಅದ್ದೂರಿಯಾಗಿದೆ ವಿಡಿಯೋ, ಪೂರ್ತಿ ನೋಡಿ.
ಆಮೇಲೆ ನೋಡಿ ಇಲ್ಲಿ ಪುಟ್ಟ ಪುಟ್ಟ ಹುಡುಗರೆಲ್ಲ
ನೋಡಿ ಇಲ್ಲೊಂದ್ ಜೊತೆ ಸೂಪರ್ ಆಗಿದೆ ನೋಡಿ, ಇಲ್ಲಿ ಬರ್ತಾ ಇದೆ.
ಹಿಡ್ಕೊಂಡ್ ಬಂದಿದ್ದಾರೆ ಕಿಚ್ಚಾಯಿಸಲು. ನೋಡಿ ಅವ್ರ ಸಂಭ್ರಮ ನೋಡಿ ಎಷ್ಟು ಅದ್ಭುತವಾಗಿದೆ. ಏ ಸೈಡ್ ಬರ, ಸೈಡ್ ಬರ. ನೋಡಿ ನೋಡಿ, ಆ ಕಡೆ ಒಂದ್ ಜೋಡಿ ಬಂದಿದೆ ನೋಡಿ. ಹಾಗೆ ನೋಡಿ, ಪೂರ್ತಿ ನೋಡಿ ವಿಡಿಯೋನ. ಇನ್ನು ಬೇಜಾನ್ ಬರ್ತದ. ಈಗ ಇದು ಪ್ರಾರಂಭ, ಶುರು. ಇದು ಯಾವ ಸ್ಥಳ ಅಂತ ಕೊನೆಯಲ್ಲಿ ಹೇಳ್ತೀನಿ ನೋಡಿ. ನೋಡಿ ನೋಡಿ, ಇಲ್ಲೊಂದ್ ಜೋಡಿ ಬರ್ತಾ ಇದೆ. ಇವು ಅದ್ಭುತವಾಗಿವೆ ನೋಡಿ ಜೋಡಿ. ನೋಡಿ, ಸೂಪರ್. ನೋಡಿ, ಇದೆ ಆಂಜನೇಯ ದೇವಸ್ಥಾನ. ಇಲ್ಲಿ ಪ್ರಥಮ ಪೂಜೆ ನಡೀತದೆ. ನಂತರ ಪಕ್ಕದ ಏರಿಯಾಗೆ ಬಂದಿರತಕ್ಕಂಥ ಎತ್ತುಗಳೆಲ್ಲ ಪೂಜೆ ಮಾಡಿಸ್ಕೊಂಡು ಮುಂದೆ ಹೋಗ್ತವೆ ಪಕ್ಕದ ಏರಿಯಾಕ್ಕೆ. ಅಲ್ಲೋಗಿ ಅವರು ಕಿಚ್ಚಾಯಿಸ್ತಾರೆ. ಮತ್ತು ಈ ಕಡೆಯಿಂದ ಬರ್ತಕ್ಕಂಥ ಏರಿಯಾದಿಂದ ಬರ್ತಕ್ಕಂಥ ಹಸುಗಳೆಲ್ಲ ಇಲ್ಲಿ ಬಂದು ಇಲ್ಲೇ ಕಿಚ್ಚ ಇಲ್ಲಿ ಮುಂದೆ ಜಾಗದಲ್ಲಿ ನೋಡಿ. ನೋಡಿ, ಪಕ್ಕದ ಏರಿಯಾದಿಂದ ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಬರ್ತಾ ಇದಾವೆ ನೋಡಿ. ಆಗ್ಲೇ ಎಷ್ಟು ಜನ ಸೇರಿದೆ, ಇನ್ನು ಸೇರ್ತದೆ ಜನ, ಇನ್ನು ಬೇಜಾನ್ ಜನ ಸೇರ್ತದೆ. ಸುಮಾರು ಒಂದು ಅರ್ಧ ಕಿಲೋಮೀಟರ್ ದೂರದಷ್ಟು ಜನ ಆ ಕಡೆ ಈ ಕಡೆ ಎಲ್ಲ ತುಂಬಿ ನಿಂತಿರ್ತದೆ ನೋಡಿ. ಆ ಕಡೆ ಬಿಲ್ಡಿಂಗ್ ಮೇಲೆಲ್ಲ ನಿಂತಿದಾರೆ ನೋಡಿ. ನೋಡಿ, ಇಲ್ಲೊಂದು ಬರ್ತಾ ಇದೆ ಬಸಪ್ಪ ಇದು. ನೋಡಿ, ಅಲಂಕಾರ ಯಾವ ರೀತಿ ಮಾಡಿದ್ದಾರೆ ನೋಡಿ. ನಾಗರಾವ ಸೊಡೆ ತರ ಕೊಂಬಿಗೆ ಅಲಂಕಾರ ಮಾಡಿದ್ದಾರೆ ನೋಡಿ. ಇಲ್ಲೊಂದು ಬರ್ತಾ ಇದೆ ನೋಡಿ ಜನ ಇನ್ನೂ ಬರ್ತಾನೆ ಇದೆ. ನೋಡಿ ಅಲ್ಲಿ ಬಿಲ್ಡಿಂಗ್ ಮೇಲೆಲ್ಲ ಜನ ಇದೆ. ನೋಡಿ ಬರ್ತಾ ಆ ಕಡೆಯಿಂದ ಇವಾಗ ಗೂಳಿಗಳು. ನೋಡಿ ಇವತ್ತು ಏನೋ ಲೇಟ್ ಆಗಿದೆ ಈ ಸರಿ ಗೂಳಿಗಳು ಬರೋದು. ಈಗ ಗೂಳಿಗಳನ್ನ ಕರ್ಕೊ ಬರ್ತಾ ಇದ್ದಾರೆ ಕಿಚ್ಚಾಯಿಸೋಕೆ. ನೋಡಿ ನಮ್ಮೂರ ಸಂಕ್ರಾಂತಿ ಸಂಭ್ರಮ ಹೇಗ್ ನಡೀತಾ ಇದೆ ಅಂತ. ಹಾಗೆ ನೋಡಿ ಆ ಕಡೆ ಎಲ್ಲ ಆಲೆ ಜನ ಸೇರಿದೆ. ನೋಡಿ ಅಲ್ಲಿ ಜನ ಹೆಚ್ಚಾಗಿ ಕಾಣಿಸ್ತದಲ್ಲ, ಅದು ಅಲ್ಲೇ ಕಿಚ್ಚಾಯಿಸೋದು. ನೋಡಿ ಎಲ್ಲ ನೋಡಿ ಬರ್ತಾ ಇದ್ದಾರೆ. ಇಲ್ಲೊಂದು ಗುಳಿ ಹಿಡ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಹಂಗೆ ನೋಡಿ ಪೂರ್ತಿ ನೋಡಿ ವಿಡಿಯೋನ. ನೋಡಿ ಪಟಾಕಿ ಎಲ್ಲ ಸಿಡಿಸ್ತಾ ಇದ್ದಾರೆ. ಎರಡು ಎರಡು ಗುಳಿ ಬರ್ತಾ ಇದೆ, ಇಲ್ಲೊಂದು ದೊಡ್ಡದೊಂದು ಚಿಕ್ಕದೊಂದು. ನೋಡಿ ಯುವಕರ ಸಂಭ್ರಮ ಹೆಂಗಿದೆ, ಅದ್ದೂರಿಯಾಗಿ ಮನೆ ಮಾಡಿದೆ ಅವರ ಸಂಭ್ರಮ. ನೋಡಿ ದ್ರೋಣ ಗೂಳಿ, ನೋಡಿ ಇಲ್ಲೊಂದು ಸಣ್ಣ ಗೂಳಿ. ನೋಡಿ ಅಲ್ಲಿ ಬರ್ತಾವೆ ಇನ್ನ ಗುಳಿಗಳು. ಈ ಸರಿ ತುಂಬಾ ಲೇಟ್ ಆಗಿದೆ ಗುಳಿಗಳು ಬರೋದು, ನಿಧಾನಕ್ಕೆ ಬರ್ತಾ ಇದೆ ಈ ಸರಿ ಗುಳಿಗಳು. ಹಾಗೆ ನೋಡಿ ನೋಡಿ ಇಲ್ಲೊಂದು ಗುಳಿ ಬರ್ತಾ ಇದೆ ನೋಡಿ, ಅದ್ದೂರಿಯಾಗಿ ಅಲಂಕಾರ ಮಾಡ್ಕೊಂಡು ಕರ್ಕೊಂಡ್ ಬರ್ತಾ ಇದಾರೆ ನೋಡಿ. ನೋಡಿ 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 ನಮ್ಮೂರ ಸಂಕ್ರಾಂತಿ ಸಂಭ್ರಮ ಹೇಗೆ ನಡೀತಾ ಇದೆ ಅಂತ. ಹಾಗೆ ನೋಡಿ ಆ ಕಡೆ ಎಲ್ಲ ಆಲೆ ಜನ ಸೇರಿದೆ ನೋಡಿ, ಬರ್ತಾ ಇದ್ದಾರೆ. ಇಲ್ಲೊಂದು ಗೂಳಿ ಹಿಡ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಹಂಗೆ ನೋಡಿ ಪೂರ್ತಿ ನೋಡಿ ವಿಡಿಯೋನ ನೋಡಿ. ಪಟಾಕಿ ಎಲ್ಲ ಸಿಡಿಸ್ತಾ ಇದ್ದಾರೆ. ಎರಡು ಎರಡು ಗುಳಿ ಬರ್ತಾ ಇದೆ, ಇಲ್ಲೊಂದು ದೊಡ್ಡದೊಂದು ಚಿಕ್ಕದೊಂದು. ನೋಡಿ ಯುವಕರ ಸಂಭ್ರಮ ಹೆಂಗಿದೆ, ಅದ್ದೂರಿಯಾಗಿ ಮನೆ ಮಾಡಿದೆ ಅವರ ಸಂಭ್ರಮ. ನೋಡಿ ದ್ರೋಣ ಗೂಳಿ ನೋಡಿ, ಇಲ್ಲೊಂದು ಸಣ್ಣ ಗೂಳಿ ನೋಡಿ. ಅಲ್ಲಿ ಬರ್ತಾವೆ ಇನ್ನ ಗೂಳಿಗಳು. ಈ ಸರಿ ತುಂಬಾ ಲೇಟ್ ಆಗಿದೆ ಗೂಳಿಗಳು ಬರೋದು, ನಿಧಾನಕ್ಕೆ ಬರ್ತಾ ಇದೆ ಈ ಸರಿ ಗೂಳಿಗಳು. ಹಾಗೆ ನೋಡಿ ನೋಡಿ ಇಲ್ಲೊಂದು ಗೂಳಿ ಬರ್ತಾ ಇದೆ ನೋಡಿ, ಅದ್ದೂರಿಯಾಗಿ ಅಲಂಕಾರ ಮಾಡ್ಕೊಂಡು ಕರ್ಕೊಂಡ್ ಬರ್ತಾ ಇದಾರೆ ನೋಡಿ ನೋಡಿ ನೋಡಿ.
ಅದೊಂದು.
ನೋಡಿ ಆಲೆ ಎಷ್ಟು ಜನ ಸೇರಿದೆ, ಸುಮಾರು ಒಂದು 10,000 ಜನ ಸೇರ್ತದೆ ಇವತ್ತು. ಅದ್ದೂರಿಯಾಗಿ ಇಲ್ಲಿ ಸಂಕ್ರಾಂತಿ ಸಂಭ್ರಮ, ಕಿಚ್ಚಾಯಿಸೋ ಕಾರ್ಯಕ್ರಮ. ನೋಡಿ ಎಲ್ಲ ಬರ್ತಾ ಇದೆ ಗುಳಿಗಳು. ನೋಡಿ ಇನ್ನೇನೋ ಕಿಚ್ಚಾಯಿಸಲಾಗುತ್ತೆ ಕೆಲವೇ ನಿಮಿಷಗಳಲ್ಲಿ. ನೋಡಿ ನೋಡಿ ಪೂರ್ತಿ ನೋಡಿ ವಿಡಿಯೋನ, ಸ್ಟಾಪ್ ಮಾಡಬೇಡಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ನೋಡಿ ಗಿಲ್ಲಿಗೆ ಜಯಕಾರ ಕೂಗ್ತಾ ಇದಾರೆ. ಗಿಲ್ಲಿ ನಟ, ಬಿಗ್ ಬಾಸ್ ಗಿಲ್ಲಿ ನಟ ಗೆಲ್ಬೇಕು ಅಂದ್ಬಿಟ್ಟು. ನೋಡಿ ಗಿಲ್ಲಿ, ಗಿಲ್ಲಿ ಬಸಪ್ಪ. ನೋಡಿ ಗಿಲ್ಲಿ, ಗಿಲ್ಲಿ ನೋಡಿ ಜನ ಪೂರ್ತಿ ಸೇರಿದೆ ಗಿಲ್ಲಿ ನಟ ಹಂಗ. ನೋಡಿ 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 ಇಲ್ಲೊಂದು ಗೋಳಿ ಗಿಲ್ಲಿ, ಇದು ಗಿಲ್ಲಿ ಅಭಿಮಾನಿಗಳದು. ಇಲ್ಲೊಂದು ಗೋಳಿ ನೋಡಿ, ಗೆದ್ದು ಬಾ ಗಿಲ್ಲಿ, ಆ ಗೆದ್ದು ಬಾ ಗಿಲ್ಲಿ. ಒಂದ್ ನಿಮಿಷ, ಒಂದ್ ನಿಮಿಷ, ಸೈಡ್ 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 ಗುರು ಗುರು ಸೈಡ್. ಪೂಜೆ ಮಾಡಿ, ಇಲ್ಲಿ ಪೂಜೆ ಮಾಡಿಸ್ತಾ ಇದಾರೆ ನೋಡಿ. ಆಂಜನೇಯ ದೇವಸ್ಥಾನದ ಹತ್ರ ಆಗ್ಲೇ ತೋರಿಸಿದ್ನಲ್ಲ, ಪೂಜೆ ಮಾಡ್ತಾ ಇದಾರೆ. ಕರಿಯ ಕರಿಯ ಗುಳಿ ಇದು, ಕಿಂಗ್ ಕರಿಯ. ನೋಡಿ ಇಲ್ಲೊಂದು ಗುಳಿ, ಇದು ಅದ್ಭುತವಾಗಿದೆ ಗುಳಿ. ನೋಡಿ JCB ಹೂವು ಹಾಕೋಕೆ ನೋಡಿ ನೋಡಿ ಹೂವು ಹಾಕ್ತಾ ಇದಾರೆ. ನೋಡಿ ನೋಡಿ ಅದ್ದೂರಿ ಸಂಭ್ರಮ, ಸಂಕ್ರಾಂತಿ ಸಂಭ್ರಮ ಇದು. ನೋಡಿ JCB ಹೂ ಸುರಿಯಲಾಗುತ್ತೆ. ನೋಡಿ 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 ಹಾಗೆ ನೋಡಿ, ಪೂರ್ತಿ ನೋಡಿ ವಿಡಿಯೋನ. ಇನ್ನೇನೋ ಕೆಲವೇ ಕ್ಷಣದಲ್ಲಿ ಕಿಚ್ಚಾಯಿಸ್ತದೆ ಆ ದೃಶ್ಯನ ಪೂರ್ತಿ ನೋಡಿ. ನೋಡಿ ಇಲ್ಲೊಂದು ಬರ್ತದೆ ನೋಡಿ ಗುಳಿ. ನೋಡಿ ಎಲ್ಲ ಹೋಗ್ತವೆ ನೋಡಿ. ಕಿಚ್ಚಾಯಿಸಲು ಆಲೆ ಪ್ರಾರಂಭ ಆಗಿದೆ, ಅಗ್ನಿ ಹೆಚ್ಚಲಾಗಿದೆ. ಬರ್ತಾವೆ ನೋಡಿ ಗೂಳಿಗಳು ಬರ್ತವೆ ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ. ನೋಡಿ ನುಗ್ಗಿ ಬರ್ತವೆ ಗೂಳಿಗಳು.
ನೋಡಿ ನೋಡಿ, ಹಾಗೆ ನೋಡಿ, ಬಂದ ಬರ್ತಾ ಇದೆ ನೋಡಿ ನೋಡಿ, ಹೋಗ್ತವೆ ಗೂಳಿಗಳು. ನೋಡಿ ಬರ್ತಾವೆ ನೋಡಿ, ಈಗೀಗ ಬರ್ತಾವೆ. ಮುಗೀತು ನೋಡಿ, ಹೋಗ್ತವೆ, ಮುಗಿಸ್ಕೊಂಡು ಕಿಚ್ಚಾಯಿಸ್ಕೊಂಡು ಹೋಗ್ತಾ ಇದಾರೆ.